ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಡಿಲ್ಲ, ಮಾಡ್ತಂತ ಹೋಪ್ ಇತ್ತು.
ನೋಡಿ, ನಮ್ಮ ನಾಯಕರು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ vijayanagara ಮತ್ತು ballari ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರಿಗೆ ಈ ಚುನಾವಣೆಯ ಜವಾಬ್ದಾರಿಯನ್ನು ವಹಿಸಿದರು. ಸೊ ಹಾಗಾಗಿ ಇಲ್ಲಿ ಹನ್ನೊಂದು ಜನ ಕಾಂಗ್ರೆಸ್ ಪಕ್ಷದಿಂದನೇ ಆಯ್ಕೆಯಾಗಿರೋದು, ಹನ್ನೊಂದು ಜನ ಕಾಂಗ್ರೆಸ್ ಪಕ್ಷದಿಂದನೇ ಆಯ್ಕೆಯಾಗಿರೋದು, ಒಬ್ಬರು ಇಂಡಿಪೆಂಡೆಂಟಾಗಿ ಆಯ್ಕೆಯಾಗಿದ್ದಾರೆ. ಸೊ ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿದರು. ಅವತ್ತೇ ಯಾವತ್ತು ಚುನಾವಣೆ ರಿಸಲ್ಟ್ ಬಂತು ಅವತ್ತೇ ನಮಗೆ ಬೆಂಬಲವನ್ನು ಸೂಚನೆ ಮಾಡಿದರು. ಹನ್ನೆರಡು ಜನನೂ ನಾವು ಕಾಂಗ್ರೆಸ್ ಪಾರ್ಟಿಯಿಂದನೇ ಗೆದ್ದಿರೋದು. ಸೊ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ vijayanagara ಮತ್ತು ballari ಜಿಲ್ಲೆ ಉಸ್ತುವಾರಿ ಸಚಿವರಿಗೆ ಈ ಜವಾಬ್ದಾರಿ ಹೊಣೆಯನ್ನು ಕೊಟ್ಟಿದ್ದರು. ಸೊ ಜಮೀರ್ ಅಹಮದ್ ಖಾನ್ ಅವರು ಏನು ತೀರ್ಮಾನ ಮಾಡಿದ್ದಾರೆ, ಪಕ್ಷ ಏನು ತೀರ್ಮಾನ ಆಗಿದೆ, ಅದಕ್ಕೆ ನಾವು ತಲೆಬಾಗಿದ್ದೀವಿ. ಪಕ್ಷ ತೀರ್ಮಾನ ಮಾಡಿದೆ ಅಧ್ಯಕ್ಷ ಸ್ಥಾನ koppala ಜಿಲ್ಲೆಗೆ ಕೊಡಬೇಕಂತೇಳಿ. ಯಾಕಂದರೆ ಕಳೆದ ಐದು ವರ್ಷದಿಂದ ನೀವು vijayanagara ಮತ್ತು ballari ಜಿಲ್ಲೆಯ ಅಧ್ಯಕ್ಷ ಸ್ಥಾನವನ್ನು ತಾವು ಮಾಡಿದ್ದೀರಿ, ಐದು ವರ್ಷ ಮಾಡಿದ್ದೀರಿ. ಸೊ ಹಾಗಾಗಿ koppala ಜಿಲ್ಲೆಗೆ ಅಧ್ಯಕ್ಷ ಕೊಡಬೇಕನ್ನೋದು ಪಕ್ಷದ ತೀರ್ಮಾನ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಮೀರ್ ಅಹಮದ್ ಖಾನ್ ಅವರು ಮತ್ತು koppala ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಮತ್ತು ಬೋಸರಾಜ್ ಅವರು ಸಚಿವರು, ಈ ಮೂರೂ ಸಚಿವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೊಟ್ಟಿದ್ದರು. ಸೊ ಹಾಗಾಗಿ ಅಧ್ಯಕ್ಷ ಸ್ಥಾನ koppala ಜಿಲ್ಲೆ ಕೊಡಬೇಕು, ಉಪಾಧ್ಯಕ್ಷ ಸ್ಥಾನ ರಾಯಚೂರು ಜಿಲ್ಲೆ ಕೊಡಬೇಕು, so K M F delegation Vijayanagara ಜಿಲ್ಲೆ ಕೊಡಬೇಕಂತೇಳಿ ಪಕ್ಷ ತೀರ್ಮಾನ ಮಾಡಿದೆ. ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಿದ್ದೀವಿ.
ಸರ್, ತಾವು ಕೆ ಎಂ ಎಫ್ ಅಧ್ಯಕ್ಷರಾಗ್ತೀನಿ ಅನ್ನುವಂಥದ್ದನ್ನ ಹೇಳಿದ್ರಿ ಸರ್. ಸೊ ಈಗ ತಾವೇ ಡೆಲಿಗೇಷನ್ ಆಗಿ ನಂತರದಲ್ಲಿ K M K M F ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀರಾ ಅಂತ ಸರ್?
ನೋಡಿ, ಈಗ ಪಕ್ಷ ಏನು ಹೇಳಿದೆ ಅಷ್ಟೇ ಮಾತ್ರ ನಾನು ಹೇಳೋಕ್ಕೆ ಬಯಸ್ತೀನಿ. ಪಕ್ಷ ಏನು ಹೇಳಿದೆ, ballari, ರಾಯಚೂರು, koppala, vijayanagara ಜಿಲ್ಲೆ ಒಕ್ಕೂಟಕ್ಕೆ koppala ಗೆ ಅಧ್ಯಕ್ಷ ಕೊಡ್ರಿ, ಉಪಾಧ್ಯಕ್ಷ ಸ್ಥಾನ ರಾಯಚೂರಿಗೆ ಕೊಡಿ, ಕೆ ಎಮ್ ಎಫ್ ಡೆಲಿಗೇಷನ್ನು vijayanagaraಕ್ಕೆ ಅಂತ ತೀರ್ಮಾನ ಆಗಿದೆ. ಇದನ್ನು ತೀರ್ಮಾನ ಮಾಡಿರೋದು ನಮ್ಮ vijayanagara ಜಿಲ್ಲಾ ಮತ್ತು ballari ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು.
ಸರ್, ಇದೆಲ್ಲ ಓಕೆ ಸರ್.
ಇದು ಅದರ ಜೊತೆಗೆ ಶಿವರಾಜ್ ತಂಗಡಿಯವರಿಗೂ ಅವರ ಸಹಮತ ತೊಗೊಂಡು ಮಾಡಿದ್ದಾರೆ, ಬೋಸರಾಜ್ ಅವರು ಇದ್ದರು. ಎಲ್ಲ ವಿಚಾರನ ಸನ್ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ. ಅಧ್ಯಕ್ಷ koppala, ಉಪಾಧ್ಯಕ್ಷ Raichur, K M F delegation vijayanagaraಕ್ಕೆ ಅಂತೇಳಿ.
sir, ಡೆಲಿಗೇಷನ್ ಆಗಿರುವಂತಾಗಿ ನೀವು ಡೆಲಿಗೇಷನ್
ಕೆಎಂಎಫ್ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತೀರಾ ಸರ್?
ಈಗ K M F delegation Vijayanagara ಜಿಲ್ಲಾ ಅಂತ ತೀರ್ಮಾನ ಆಗಿದೆ. ಸೊ ನಮ್ಮ vijayanagara ಜಿಲ್ಲೆಯಿಂದ ಯಾರು ಹೋಗ್ಬೇಕು ಅನ್ನೋದನ್ನು ನಾವು ನಾಲ್ಕು ಜನ ಕುಂತ್ಕೊಂಡು ನಾವು ಮಾತಾಡಿಕೊಂಡು ತೀರ್ಮಾನವನ್ನು ಮಾಡ್ತೀನಿ.
ಒಂದು ವೇಳೆ ನಿಮ್ಗೆ ಏನಾದರೂ ಕಳಿಸಿದ್ರೆ ನೀವೇನಾದರೂ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀರಾ ರಾಜ್ಯದಲ್ಲಿ?
ಅಲ್ಲ ಸರ್,
ನೋಡ್ರಿ, ನಮ್ಮ vijayanagara ಜಿಲ್ಲೆಯ ನಾಲ್ಕು ಜನ ಸದಸ್ಯರುಗಳು ಇಲ್ಲೇ ಇದ್ದಾರೆ. ನಮ್ಮ ಹಡಗಲಿಂದ ಚಿದಾನಂದ ಅವರು ವಕೀಲರು, ಮತ್ತು ಮಳಸಿದ್ದಪ್ಪ ಅವರು, ಹರಪನಹಳ್ಳಿಯಿಂದ ರತ್ನಮ್ಮ ಅಶೋಕ್ ಅವರು. ಸೊ ನಮ್ಮ ಜಿಲ್ಲೆಯಿಂದ ನಾಲ್ಕು ಜನ ತೀರ್ಮಾನ ಮಾಡಿ ನಮ್ಮ ನಿರ್ದೇಶಕರು ಕೆ ಎಮ್ ಎಫ್ ಡೆಲಿಗೇಷನ್ನ ನೀವೇ ಹೋಗ್ಬೇಕಂತ ಅವರು ತೀರ್ಮಾನ ಮಾಡಿದರೆ, ಸೊ ಕೆ ಎಮ್ ಎಫಿಗೆ ನಾನೇ ಹೋಗ್ತೀನಿ. ಕೆ ಎಮ್ ಎಫ್ ಅಧ್ಯಕ್ಷ ಸ್ಥಾ ಅಧ್ಯಕ್ಷ ಮಾಡೋದು ಬಿಡೋದು ಪಕ್ಷದ ತೀರ್ಮಾನ, ಸನ್ಮಾನ್ಯ ಮುಖ್ಯಮಂತ್ರಿಯವರು ತೀರ್ಮಾನ ಮಾಡ್ತಾರೆ.
ಆದ್ರೆ ನೀವು ಸ್ಪರ್ಧೆ ಮಾಡ್ತೀರಾ? ನೀವು ಸ್ಪರ್ಧೆ ಮಾಡ್ತೀರಾ ಸರ್ ಅಂತ
ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ.
ಆಕಾಂಕ್ಷಿನ ಅಂತ ಸರ್, ಆಕಾಂಕ್ಷಿನ ಅಂತ
ಆಕಾಂಕ್ಷಿನ ತಾವು ಅಂತ
ಆಕಾಂಕ್ಷಿನ
ಹೌದು, ನಾನು ಅವತ್ತು ಹೇಳಿದ್ದೀನಲ್ಲ, ಕೆ ಎಮ್ ಎಫ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ನಾನು.
ಅದೇ ಅದೇ
ಅಧ್ಯಕ್ಷ ಮಾಡೋದು ಬಿಡೋದು ವರಿಷ್ಠರಿಗೆ ಬಿಟ್ಟಿದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಸಹಕಾರ ಸಚಿವರು ರಾಜಣ್ಣ ಅವರಿದ್ದಾರೆ, ಪಶುಸಂಗೋಪನಾ ಸಚಿವರು ವೆಂಕಟೇಶಣ್ಣ ಅವರಿದ್ದಾರೆ. ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ballari vijayanagara ಜಿಲ್ಲೆಯ ಸಚಿವರಾದಂಥ ಜಮೀರಣ್ಣವರಿದ್ದಾರೆ. ಸೊ ಉಳಿದಂಥ ಎಲ್ಲ ಸಚಿವರು, ನಮ್ಮ ರಾಜಕೀಯ ಗುರುಗಳಾದಂಥ ಸಂತೋಷ್ ಲಾಡ್ ಅವರಿದ್ದಾರೆ. ಎಲ್ಲ ಸಚಿವರು ಏನು ತೀರ್ಮಾನ ಮಾಡ್ತಾರೆ, ಸೊ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಮಾತಾಡ್ತೀವಿ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಏನು ತೀರ್ಮಾನ ತೊಗೊಳುತ್ತೆ ಮತ್ತು ಪಕ್ಷ ಏನು ತೀರ್ಮಾನ ತೊಗೊಳ್ತಾರೆ, ಅದಕ್ಕೆ ನಾನು ಬದ್ಧನಿರ್ತೀನಿ.
ಸರ್, ಡಿ ಕೆ ಸುರೇಶ್ ಅವರು ಕೂಡ ಸ್ಪರ್ಧೆ
ಸರ್ ಈಗ
ಸ್ಪರ್ಧೆಗೆ ಮಾಡ್ತಾ ಇದ್ದಾರೆ.
ಅಲ್ಲ ಹೇಳ್ತಾರಂದ್ರೆ
ಇಲ್ಲ ನೋಡಿ,
ನಿನ್ನೆ ಸಿ ಎಂ ಜೊತೆ ಮಾತಾಡಿದಾರಂತ ಈಗ
ಸ್ಪರ್ಧೆ
ಸುರೇಶ್ ಅಣ್ಣವರು, ಡಿ ಕೆ ಸುರೇಶ್ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ವಿಚಾರ ನನಗೆ ಗೊತ್ತಿಲ್ಲ, ಅದು ತಮ್ಮ ಮೂಲಕನೇ ನಾನು ತಿಳ್ಕೊಂಡಿರೋದು.
ಚರ್ಚೆ ಸರ್.
ಡಿ ಕೆ ಸುರೇಶ್ ಅವರು ಸ್ಪರ್ಧೆ ಮಾಡ್ತಾರಾ ಬಿಡ್ತಾರೋ ಅದು ನನ್ನ ಗಮನಕ್ಕಿಲ್ಲ.
ಒಂದ್ ವೇಳೆ ಮಾಡಿದ್ರೆ ಸರ್ ತಮ್ಮ ನಿರ್ಧಾರ,
ಅದನ್ನೇ ಹೇಳಿದ್ನಲ್ಲ, ಡಿ ಕೆ ಸುರೇಶ್ ಅವರು ಸ್ಪರ್ಧೆ ಮಾಡ್ತಾರಂದರೆ ಪಕ್ಷ ಮತ್ತೆ ಕುಂದ್ರಿಸಿ ಮಾತಾಡುತ್ತಾರೆ, ಪಕ್ಷ ತೀರ್ಮಾನ ತೋಳುತ್ತೆ.
ನಿಮ್ಮ ಪಟ್ಟು,
ಸರಿ
ನಿಮ್ಮ ಪಟ್ಟು ಏನ್
ಯಾಕಂದ್ರೆ ಈಗ ನೀವು
ಸರ್ ಈಗ ಸರ್
ಸರ್? ಯಾಕಂದ್ರೆ
ಬಿಟ್ಕೊಟ್ಟಿದ್ದೀರಿ ಸರ್ ಅಧ್ಯಕ್ಷ ಸ್ಥಾನ
ಸರ್ ಸರ್ ಈಗ
ನೋಡ್ರಿ, ಇದರಲ್ಲಿ
ಬಳ್ಳಾರಿ,
ಸರ್ ಅವಿರೋಧ
ಪಟ್ಟು ಪ್ರಶ್ನೆ ಬರಲ್ಲ, ಇದರಲ್ಲಿ ಪಟ್ಟು ಪ್ರಶ್ನೆ ಬರಲ್ಲ.
ಯಾಕಂದ್ರೆ ಈಗ ಬಿಟ್ಟು ಕೊಟ್ಟಿರ ಸರ್ ತಾವು,
ಈಗ ಬಿಟ್ಟು ಬಳ್ಳಾರಿದ ಒಕ್ಕೂಟದ ಬಿಟ್ಟು ಕೊಟ್ಟಿದ್ದೀರಿ, ಈಗ
ಇಲ್ಲ
ತ್ಯಾಗ ಮಾಡ್ರಿ.
ರಾಜ್ಯಕ್ಕೆ ಸ್ಪರ್ಧೆಗೆ
ಇಲ್ಲ ನೋಡಿ, ಈಗ ನಾನು ಎಲ್ಲ ವಿಶೇಷವಾಗಿ ballari, vijayanagara, koppal, Raichur ಒಕ್ಕೂಟದ ನಿರ್ದೇಶಕರಿಗೆ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ.
ಅಡಿ ಒಬ್ರು ಕೇಳ್ತಾರೆ.
ಸೊ ರಾಯಚೂರಿಂದ ಇರ್ಬೋದು, ಅಮ ನಮ್ಮ ಅಮರಗೊಂಡಪ್ಪರು ಇರ್ಬೋದು, ಸೊ ನಮ್ಮ vijayanagara ಜಿಲ್ಲೆ ಡೆಲಿಗೇಷನ್ ಇರ್ಬೋದು, ರಾಯಚೂರು ಎಲ್ಲ ಡೆಲಿಗೇಷನ್ ಇರ್ಬೋದು, ಕೊಪ್ಪಳದಲ್ಲಿರ್ಬೋದು, ಭಾಳಷ್ಟು ಜನ ನನಗೆ ಅಧ್ಯಕ್ಷ ಆಗಬೇಕನ್ನೋದೇ ಭಾಳ ಜನ ಬಯಸಿದರು. ಭೀಮಾನಾಯಕ್ ಅವರೇ ಅಧ್ಯಕ್ಷ ಆಗಬೇಕು ಅಂತ. ಯಾಕಂದರೆ ಇದು ballari, Raichur, koppal, vijayanagara ಜಿಲ್ಲೆ ಒಕ್ಕೂಟದ ಚುನಾವಣೆಯ ಪ್ರಕ್ರಿಯೆ ಕೋರ್ಟಲ್ಲಿತ್ತು, ತಮಗೆಲ್ಲ ಗೊತ್ತಿದೆ.
ಹೌದು ಸರ್.
ಸತತವಾಗಿ ಎರಡು ವರ್ಷದಿಂದ ಈ ಚುನಾವಣೆಯನ್ನು ನಡೆಸಲೇಬೇಕಂತೇಳಿ ನಾನು ಕೋರ್ಟಲ್ಲಿ ಹೋರಾಟ ಮಾಡಿದವನು ನಾನು.
ಕೆಲವರು ಈ ಚುನಾವಣೆ ನಡಿಬಾರ್ದಂತಲೇ ಇದ್ದರು. ಸೊ ಆದರೂ ಕೂಡ ಇದನ್ನು ಚಾಲೆಂಜಾಗಿ ತೊಗೊಂಡು ಇದನ್ನು ನಾವು ಚುನಾವಣೆ ಮಾಡಿದ್ದೀವಿ. ಸೊ ಮೂರು ಜಿ ನಾಲ್ಕು ಜಿಲ್ಲೆಯ ಕೆಲವು ಎಲ್ಲ ನಾಯಕರು ಮತ್ತು ನಾಲ್ಕು ಜಿಲ್ಲೆ ಎಲ್ಲ ಡೈರೆಕ್ಟರ್ಗಳು ಭೀಮಾನಾಯಕೇ ಅಧ್ಯಕ್ಷ ಆಗಬೇಕನ್ನೋದೇ ಇತ್ತು. ಸೊ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜವಾಬ್ದಾರಿ ಕೊಟ್ಟಿದ್ದರು ನಮ್ಮ ಉಸ್ತುವಾರಿ ಸಚಿವರಿಗೆ ಜಮೀರಣ್ಣವರಿಗೆ. ಸೊ ಜಮೀರಣ್ಣವರು ತೀರ್ಮಾನ ತೊಗೊಂಡಿದ್ದಾರೆ ಮತ್ತು ಪಕ್ಷ ತೀರ್ಮಾನ ತೊಗೊಂಡಿದೆ.
ಸರ್, ಈಗ ಒಂದು ಸರ್ ರಾತ್ರಿ ರಾತ್ರಿ ಈಗ ಬಿ ರಾಘವೇಂದ್ರ ಹಿಟ್ನಾಳ್ ಹೆಸರು ಎಲ್ಲಿ ಇದ್ದಿಲ್ಲ, ಅವರು ಏನು ನಿಮಗೆ ಸ್ಪರ್ಧೆಯನ್ನು ಮಾಡಿದ್ದಿಲ್ಲ, ಅವ್ರು ಏಕಾಏಕಿ ಬಂತು. ಎಲ್ಲೇ ಒಂದು ಕಡೆ ಅವ್ರ ನಾಮನಿರ್ದೇಶನ ಅಷ್ಟು ಈ ಕೊಪ್ಪಳಕ್ಕೆ ಕೊಡಬೇಕಾಗಿದ್ರು ಅಲ್ಲಿ ನಾಮನಿರ್ದೇಶನ ಮಾಡೋ ಗೆದ್ದಂಥವ್ರು ಯಾರೋ ಇತ್ತಲ್ಲ, ಸಡನ್ಲಿ ಯಾಕೆ ಆಯಿತು ಅಂತ.
ನೋಡಿ, ಇದು ಪಕ್ಷದ ತೀರ್ಮಾನ. ಪಕ್ಷದ ತೀರ್ಮಾನ ವಿರುದ್ಧ ನಾನೇನು ಮಾತಾಡೋಕ್ಕೋಗಲ್ಲ. ಇಲ್ಲಿ ಈ ಒಕ್ಕೂಟಕ್ಕೆ ನಾಮನಿರ್ದೇಶನ ಮಾಡಿರೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು. ಈಗ ನಾನು ಅದನ್ನು ಕ್ವಶನ್ ಮಾಡೋಕ್ಕಾಗತ್ತಾ? ನೋಡ್ರಿ, ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ನಮ್ಮ ಪಕ್ಷದ
ಆಲ್ರೆಡಿ ನಾಮನಿರ್ದೇಶನ ಆಗಿದ್ದವ್ರನ್ನ ತೆಗಿಸಿ ಅವರು ಎಂಟ್ರಿ ಕೊಡೋಕೆ ಏನ್ ಸರ್?
ಅದು ನೋ, ಅದು ಅದರ ಬಗ್ಗೆ ನೋ ಕಾಮೆಂಟ್ಸ್.
ಸರ್, ಭೀಮಾ ನಾಯಕರನ್ನ
ಅದು ನನ್ನ ಹತ್ರ ಉತ್ತರ ಇಲ್ಲ, ನೀವು ಅವ್ರನ್ನೇ ಕೇಳಬೇಕು.
ಸರ್, ಭೀಮಾ ನಾಯಕರನ್ನ ತುಳಿಯೋ ಪ್ರಯತ್ನ ಆಯ್ತು ಅಂತ.
ಅಸಮಾಧಾನ ಇರೋದು ನಿಜ?
ನೋಡ್ರಿ, ಭೀಮಾ ನಾಯ್ಕ ಅವರಿಗೆ ಟಕ್ಕರ್ ಕೊಡೋ ಶಕ್ತಿ ಯಾರಿಗಿಲ್ಲ. ನಾನು ಹೈಕಮಾಂಡಿಗೆ ತಲೆಬಾಗಿದ್ದೀನಿ.
ಈ ರಬಕವಿ ಅಧ್ಯಕ್ಷರವರಾಗಿ ತಮಗೆ ಇದೆಯಾ ಅಥವಾ?
ಅಸಮಾಧಾನ ಆಯ್ತಾ?
ಯಾರು ನನಗೆ ಭಾಳ ಖುಷಿಯಿಂದ ಇದ್ದೀನಿ. ನಾ ಅಸಮಾಧಾನ ಇದ್ರೆ ಮನೆ ಕುಂದಿರ್ತಿದ್ದೆ. ಪಕ್ಷದ ತೀರ್ಮಾನ ಪಕ್ಷದ ತೀರ್ಮಾನಕ್ಕೆ ತಲೆಬಾಗಿದ್ದೀನಿ.
ಅಲ್ಲ ಸರ್, ಈಗ ತಾವು ರಬಕವಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗ್ಬೇಕಂತೇಳಿ ಸಾಕಷ್ಟು ಕನಸು ಕಟ್ಕೊಂಡಿದ್ರೆ, ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಹೇಳಿದ್ರಿ. ಸೊ ಏಕೈಕಿ ಭೀಮಾ ಭೀಮಾ ನಾಯಕ್ ಅವರಿಗೆ ಆ ಸ್ಥಾನ ಸಿಗ್ಲಾರ್ದಕ್ಕೆ ಎಲ್ಲೋ ಒಂದ್ ಕಡೆ ಮುನಿಸ್ಕೊಂಡಿದ್ರೆ, ಅದೇ ಕಾರಣಕ್ಕೆ ಕೇಂದ್ರದ ಕಡೆ ಬರ್ತಿಲ್ಲ ಅನ್ನುವಂಥದ್ದು ಒಂದು ಟಾಕ್ ಇದೆ ಸರ್.
ಕೇಂದ್ರದ ಕಡೆ.
ಕೇಂದ್ರದ ಕಡೆ ಸರ್.
ಕೇಂದ್ರ ಕಚೇರಿ ಕಡೆಗೆ
ಯಾರು ಬರ್ತಾ ಇಲ್ಲ? ಇಲ್ಲ ನೋಡಿ, ನಾನು ಕೇಂದ್ರದ ಕಚೇರಿಗೆ ಬರ್ತಿದ್ದೀನೋ ಬಿಡ್ತೀನೋ ಅನ್ನೋದನ್ನು ಡೆವಲಪ್ಮೆಂಟ್ಸ್ ಹೇಳುತ್ತೆ, ನಮ್ಮ ಒಕ್ಕೂಟದ ಡೆವಲಪ್ಮೆಂಟ್ಸ್ ಹೇಳುತ್ತೆ. ನಾನು ಯಾ- ಮೂರು ವರ್ಷ ಒಕ್ಕೂಟ ಲಾಭ ಮಾಡಿದ್ದೀನಿ, ಆ, ಆಮೇಲೆ ಬೋನಸ್ ಕೊಟ್ಟಿದ್ದೀನಿ. ಆಮೇಲೆ ಐದು ವರ್ಷದಲ್ಲಿ ಒಂದು ಪೈಸನೂ ಕೂಡ ರೈತರಿಗೆ ದರ ಇಳಿಸಿಲ್ಲ. ಕೊನೆ ಆರು ತಿಂಗಳಿದ್ದಾಗ ಮಾತ್ರ.
ಎಲ್ಲ ಮಾಡಿದ್ರೆ ನಿಮ್ಮನ್ನ ಯಾಕೆ ತುಳಿಯೋ ಪ್ರಯತ್ನ ಮಾಡ್ತಾರಂತ ನಮಗೆ ನಿಮ್ಗೆ ಆಗ್ಬೇಕಂತ ಎಲ್ಲ
ನೋಡ್ರಿ, ಯಾರು ಯಾರು ಯಾರನ್ನ ತುಳಿಯೋಕೆ ಪ್ರಯತ್ನ ಮಾಡಿದರೆ ಅದು ಸಕ್ಸಸ್ ಆಗಲ್ಲ. ತುಳಿಯೋನು ಮೇಲಿದ್ದಾನೆ, ಬೆಳೆಸೋನು ಮೇಲಿದ್ದಾನೆ, ಆಶೀರ್ವಾದ ಮಾಡೋವನು ಮೇಲಿದ್ದಾನೆ.
ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಒಬ್ಬರಿಗೆ ಒಂದೇ ಅಧಿಕಾರ ಅಂತ. ಅವರು ಹಾಲಿ ಶಾಸಕರಿದ್ದಾರೆ, ನೀವು ಚುನಾವಣೆಯಲ್ಲಿ ಸೋತಿದ್ದೀರಾ, ಕಾಂಗ್ರೆಸ್ಸಿಗೆ ದುಡ್ದಿದ್ದೀರಾ,
ಮತ್ತೆ ಆದ್ರೂ ಅವಕಾಶ ನಿಮಗೆ ಒಂದು
ಸೊ ನೀವು ಅದ ವರಿಷ್ಠರಿಗೆ ಕೇಳಬೇಕು. ಅದು ನೀವು ಅದು ನೀವು ಅದು ವರಿಷ್ಠರಿಗೆ ಕೇಳಬೇಕು.
ಕೇಳ್ಬೋದಿತ್ತಲ್ಲ ಸರ್ ನೀವು?
ಅಲ್ಲ, ನೀವು ಅದನ್ನ ವರಿಷ್ಠರಿಗೆ ಕೇಳಬೇಕು, ನೀವು ಅದನ್ನ ವರಿಷ್ಠರಿಗೆ ಕೇಳಬೇಕು. ಹೇಳಿ
ಸರ್. ಈಗ ಕೊಪ್ಪಳದಲ್ಲಿ ಆ, ರಾಘವೇಂದ್ರ ಇಟ್ನಾಳ್ ಅವರು ವಿರೋಧಿಸಿದವರಿಗೆ ನೀವು ಸಪೋರ್ಟ್ ಮಾಡಿದ್ರೆ ಹಾಗಾಗಿ ಅವರೇ ಕಣಕ್ ಬಂದ್ರು ಅನ್ನೋದು.
ಶ್ಯೆ, ಅದು ಏ- ಗೊತ್ತಿಲ್ಲಪ್ಪ ನನಗೆ, ನೀವು ಅವ್ರನ್ನೇ ಕೇಳಬೇಕು.
ಅವ್ರ ಸದಸ್ಯರಿಗೆ
ಅಪೋಸಿಟ್ ನೀವು ನಿಮ್ಮ ಕ್ಯಾಂಡಿಡೇಟ್ಗಳು
ಏನದು ಏನು ಕಾಂಗ್ರೆಸ್ ಏನು Congress B J P J D S ಏನು ಚುನಾವಣೆ ನಡೆದಿತ್ತಾ?
ಬೇರೆ ಅಲ್ಲ ಸರ್.
ಸರಿ ಸರಿ ಸರಿ, ಸಿಂಬಲ್ ಮೇಲೆ ಏನು ಚುನಾವಣೆ ಆಗಿದೆಯಾ?
ಹೊರತುಪಡಿಸಿ ಸಹಕಾರ
ಸೊ ಅವೆಲ್ಲ ಗೊತ್ತಿಲ್ಲಪ್ಪ, ಕೊಪ್ಪಳದಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ.
ಚುನಾವಣೆ ಅಲ್ಲ ಸರ್ ಇದು.
ಕೊಪ್ಪಳ ಜಿಲ್ಲೆಗೆ ನನಗೇನು ಸಂಬಂಧ?
ಸರ್, ಭೀಮಾನಾಯಕರ ಮುಂದಿನ ಟಾರ್ಗೆಟ್ ಏನು ಸರ್?
ಈ ಮುಂದಿನ ಟಾರ್ಗೆಟ್ ಏನಂದ್ರೆ
ಅದೇ ಅಚೀವ್ಮೆಂಟ್.
ಅಧ್ಯಕ್ಷರಾಗ್ಬೇಕನ್ನೋ
ನಾನು ಅದೇ ಹೇಳಿದ್ನಲ್ರಿ, ನೋಡ್ರಿ, ನಾನು ಕೆ ಎಮ್ ಎಫ್ ಡೆಲಿಗೇಟ್ ಆಗಿ ಹೋಗ್ತೀನಿ. ಸೊ ನಮ್ಮ vijayanagara ಜಿಲ್ಲೆಗೆ ಡೆಲಿಗೇಟ್ ಅಂತ ತೀರ್ಮಾನ ಆಗಿದೆ, ಹೈಕಮಾಂಡ್ ತೀರ್ಮಾನ ಮಾಡಿದೆ, ಪಕ್ಷದಲ್ಲಿ ತೀರ್ಮಾನ ಆಗಿದ್ದಾರೆ, ಜಮೀರ್ ಅಹಮದ್ ಅವರೇ ತೀರ್ಮಾನ ಮಾಡಿದ್ದಾರೆ. ನೀವು ಜಮೀರ್ ಅಹಮದ್ ಅವರು ಬಂದಾಗ ಕೇಳ್ಬೋದು, ಓಕೆನಾ? ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಾಗ ಕೇಳ್ಬೋದು.
ಬರೋದೇ ಇಲ್ಲ ಸರ್ ಅವರು ನಮ್ಮ ಜಿಲ್ಲೆಗೆ, ಬರೋದಿಲ್ಲ, ಒಂದ್ ವರ್ಷ ಆಯ್ತು ಅವರು
ಅಲ್ಲ, ಬರ್ತಾರೆ ಬರ್ತಾರೆ ಕೇಳ್ಬೋದು. ಸೊ ಹಾಗಾಗಿ ನಮ್ಮ ನಾಲ್ಕು ಸದಸ್ಯರು ನಮ್ಮ ನಾಲ್ಕು ಸದಸ್ಯರು ಮತ್ತು ವಿಶೇಷವಾಗಿ ನಮ್ಮ ಹಿರಿಯರಾದಂಥ ಅಮರ್ ಗುಂಡಪ್ಪವರು ನಮ್ಮ ಜೊತೆಗಿದ್ದಾರೆ. ಎಲ್ಲ ತೀರ್ಮಾನಗಳು ಏನೇನಾಗಿದೆ ಎಲ್ಲ ಅವ್ರಿಗೆ ಗೊತ್ತಿದೆ.
ಸರ್, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಇದೆಲ್ಲ ಒಪ್ಪಂದದ ಮೇಲೆ ಮುಗಿದೋಗಿದೆ ಈಗ.
ನಮ್ಮ
ಅಂದ್ರೆ ಅವ್ರಿಗೆ ಅದು ಎಲ್ಲ ಒಪ್ಪಂದ ಹ್ಮ್
ಹೌದು, ಎಲ್ಲ ನೋಡ್ರಿ, ಎಲ್ಲ ಒಪ್ಪಂದ ಆಗಿದೆ. ಪಕ್ಷದ ಒಳಗಡೆ ನಮ್ಮ ಪಕ್ಷದ ನಾಲ್ಕು ಗೋಡೆ ಮಧ್ಯೆ ನಮ್ಮ ಪಕ್ಷ ತೀರ್ಮಾನ ಮಾಡಿದೆ. ಪಕ್ಷದ ಏನೇನು ತೀರ್ಮಾನ ಆಗಿದೆ ಎಲ್ಲದೂ ನಾವಿಲ್ಲಿ ಹೇಳೋಕ್ಕಾಗೋದಿಲ್ಲ. ಪಕ್ಷದಲ್ಲಿ ಏನೇನು ತೀರ್ಮಾನ ಆಗಿದೆ, ನಮ್ಮ ಪಕ್ಷದಲ್ಲಿ ಏನೇನು ತೀರ್ಮಾನಗಳಾಗ್ತದೆ ಎಲ್ಲದೂ ನಾವಿಲ್ಲಿ ಬಹಿರಂಗ ಪಡಿಸೋಕ್ಕಾಗಲ್ಲ. ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ. ಇವತ್ತು ಪಕ್ಷ ತೀರ್ಮಾನ ಮಾಡಿದೆ, koppala ಜಿಲ್ಲೆಗೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ರಾಯಚೂರಿಗಂತಾಗಿತ್ತು. ಸೊ vijayanagaraಗೆ ಕೆ ಎಮ್ ಎಫ್ ಡೆಲಿಗೇಷನ್ ಅಂತಾಗಿದೆ. ಸೊ ಹಾಗಾಗಿ ನಮ್ಮ ನಾಲ್ಕು ಜನ ಸದಸ್ಯರು ನೀವೇ ಹೋಗ್ಬೇಕು ಕೆ ಎಮ್ ಎಫಿಗೆ ಅಂತ ಅವ್ರು ನನಗೆ ಬಿಟ್ಕೊಟ್ರೆ, vijayanagara ಜಿಲ್ಲೆ ನಾಲ್ಕು ಜನ ನಮ್ಮ vijayanagara ಜಿಲ್ಲೆ ಡೈರೆಕ್ಟರ್, ಯಾಕಂದರೆ vijayanagara ಜಿಲ್ಲೆಗೆ ಅಂತೇಳಿ ಅಲ್ಲಿ ತೀರ್ಮಾನ ಆಗಿರೋದು. ಸೊ ಆದರೆ ನಾನು ಕೆ ಎಮ್ ಎಫಿಗೆ ಹೋಗ್ತೀನಿ. ಮತ್ತು ಕೆ ಎಮ್ ಎಫ್ ಅಧ್ಯಕ್ಷದ ಸ್ಥಾನದ ಆಕಾಂಕ್ಷಿ ನಾನು ನೂರಕ್ಕೆ ನೂರು ಹೇಳಿ.
ಅಲ್ಲ ಸರ್, ಒಂದು ಪ್ರಶ್ನೆ ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ರಾಘವೇಂದ್ರ ಹಿಟ್ನಾಳ್ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಇವರು, ಮತ್ತೆ ಡೆಲಿಗೇಷನ್ ತಮ್ಮ ಹೆಸರು ಯಾಕೆ ಪ್ರಸ್ತಾಪ ಮಾಡದೇನೆ vijayanagaraಕ್ಕೆ ಅಂತ ಯಾಕೆ ಹೇಳಿದ್ರು ಸರ್?
ಡಿ ಕೆ ಶಿವ
ಅಲ್ಲಿ ಕೂಡ ಯಾರ ಹೆಸರನ್ನು ಪ್ರಸ್ತಾವ ಮಾಡಿಲ್ಲ. ಅಲ್ಲಿ koppalaದಲ್ಲಿ ರಾಘವೇಂದ್ರ ಹಿಟ್ನಾಳೆ ಅಧ್ಯಕ್ಷ ಅಂತ ಪ್ರಸ್ತಾವ ಆಗಿಲ್ಲ. ಉಪಾಧ್ಯಕ್ಷರು ಇಂತಾರೆ ಅಂತಲ್ಲ, ಜಿಲ್ಲಾವಾರು ಹಂಚಿಕೆ ಆಗಿದೆ.
ಒಟ್ಟು ಅವರು ಅವ್ರು ಯಾರು ಡಿಸೈಡ್ ಮಾಡ್ತಾರ ಅವ್ರು.
ಜಿಲ್ಲಾವಾರು ಅಧಿಕಾರ ಹಂಚಿಕೆ ಮಾಡಿದ್ದಾರೆ. ಜಿಲ್ಲಾವಾರು ಅಧಿಕಾರನ ಹಂಚಿಕೆ ಮಾಡಿದ್ದಾರೆ ನಮ್ಮ ವರಿಷ್ಠರು. Koppalaಗೆ ಅಧ್ಯಕ್ಷ, ಉಪಾಧ್ಯಕ್ಷ Raichur, K M F delegation Vijayanagara ಜಿಲ್ಲೆ.
okay ಸರಿ, ಕೊನೆಯದಾಗಿ
ಓಕೆ.
ಹೇಳಿ
ಸರ್, ಈಗ ನೀವು ಡೆಲಿಗೇಷನ್ ಆಗಿ ಹೋಗ್ತಿದ್ರಿ, ಆಮೇಲೆ ಡಿ ಕೆ ಸುರೇಶ್ ಅವರು ಸ್ಪರ್ಧೆ ಮಾಡಿದ್ರೆ ಅವ್ರ ಅಪೋಸ್ ಆಗಿ ನೀವು ಸ್ಪರ್ಧೆ ಮಾಡಕ್ ರೆಡಿ ಇದ್ದೀರಾ?
ಅಲ್ರಿ, ಈ ಇಂಥ ಕ್ವಶನ್ಗಳಿಗೆ ನಾನು ಹಂಗೆ ಆಸನ ಮಾಡ. ಈಗ ಡಿ ಕೆ ಸುರೇಶ್ ಅವರು ಸ್ಪರ್ಧೆ ಮಾಡ್ತಾರ ಬಿಡ್ತಾರ ನನಗೆ ಗೊತ್ತಿಲ್ಲ. ನನಗೂ ಡಿ ಕೆ ಸುರೇಶ್ ಅವರು ಮೊನ್ನೆನೂ ಸಿಕ್ಕಿದ್ರು, ನಾನು ಸ್ಪರ್ಧೆ ಮಾಡಿದೆ ಅಂತ ಅವರು ಹೇಳಿಲ್ಲ. ಅವರು ಈಗ ಬಮೂಲು ಅಧ್ಯಕ್ಷರಾಗಿದ್ದಾರೆ. ಸೊ ಹಾಗಾಗಿ ನಾವು ನೋಡಿ ಹದಿನೈದು ಒಕ್ಕೂಟಿಂದ ನಾವು ಡೆಲಿಗೇಷನ್ ಹೋಗ್ತೀವಿ. ಹದಿನೈದು ಜನ ಹದಿನೈದು ಜನನ ನಮ್ಮ ಕರ್ಸ್ಕೊಂಡು ಮತ್ತು ನಮ್ಮ ಹೈಕಮಾಂಡು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಹಕಾರ ಸಚಿವರು, ಪಶುಸಂಗೋಪನೆ ಸಚಿವರು, ನಮ್ಮ ಜಿಲ್ಲಾ ಮಂತ್ರಿಗಳು, ಈ ಹದಿನೈದು ಒಕ್ಕೂಟಗಳಿಂದ ಯಾರ್ಯಾರು ಬರ್ತಾರೋ ಡೆಲಿಗೇಟು, ಆ ಹದಿನೈದು ಜಿಲ್ಲಾ ಮಂತ್ರಿಗಳು ಕೂಡ ಸೇರ್ತಾರೆ.
ಸರ್, ಫೈನಲ್ ಈಗ ನೀವು.
ಸೊ ಹಾಗಾಗಿ ಏನು ಪಕ್ಷ ಏನು ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ತಲೆ ಬಾಗ್ತೀವಿ. ಅಲ್ಲಿ ಕೂಡ ಅಷ್ಟೇ, ಪಕ್ಷದ ತೀರ್ಮಾನನೇ ಅಂತಿಮ.
Thank you sir.
Okay, thank you, thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.